ಗೇಟೆಲ್ಲ ಬೀಗ ಹಾಕ್ಸಿದ್ಯಾ ಚಿಕ್ಕಪ್ಪ? ಯಾವ ಕಡೆಯಿಂದಲೂ ತಪ್ಪಿಸ್ಕೊಂಡು ಹೋಗೋಕ್ಕಾಗಲ್ಲ ಇವರಿಬ್ರು. ಎಲ್ಲ ಬೀಗ ಹಾಕ್ಸಿದ್ದೀನಿ, ಎಲ್ಲ ಬಂದೋಬಸ್ತ್ ಮಾಡಿದ್ದೀನಿ. ನೀವು ಹೆಂಗೆ ತಪ್ಪಿಸ್ಕೊಳಕ್ಕೆ ಪ್ರಯತ್ನ ಪಟ್ರು ತಪ್ಪಿಸ್ಕೊಳಕ್ಕಂತೂ ಸಾಧ್ಯ ಇಲ್ಲ. ನಾನು ತಪ್ಪಿಸ್ಕೊಂಬಲ್ಲ, ಅದೇನಿದ್ರು ನಾನು ಮಾತಾಡ್ತೀನಿ. ಹ್ಞೂ, ನಾನು ತಪ್ಪಿಸ್ಕೊಂಡು ಹೋಗೋಂಥ ಗಂಡಸಲ್ಲ, ನಾನು ಗಂಡಸ್ತನ ಐತೆ ನನಗೆ. ನಾನು ಗಂಡಸಾಗಿ ಎದ್ರಿಕೊಂಡು ತಪ್ಪಿಸ್ಕೊಂಡು ಹೋಗ್ತೀನಿ ಅಂತ ತಿಳ್ಕೊಂಡಿದ್ದೀರಾ? ಆಗಲ್ಲ. ಹ್ಞೂ, ಕೆಲಸ ಕೊಡೋ ಯೋಗ್ಯತೆ ಇಲ್ಲ ಅಂದಮೇಲೆ ಸೇರಿಸ್ಕೋಬಾರ್ದಾಗಿತ್ತು ನೀವು. ಯಾಕೆ ಕೆಲ್ಸಕ್ಕೆ ಸೇರಿಸ್ಕೊಂಡ್ರಿ? ಇವಾಗ ಕೆಲ್ಸಕ್ಕೆ ಕೊಡೋಕ್ಕಾಗಲ್ಲ ಅಂತ ಹೇಳಿ ಇಲ್ಲದ್ದೆಲ್ಲನ ನಮ್ಮ ಮೇಲೆ ಇಲ್ಲದ್ದೆಲ್ಲನ ಹುಟ್ಟಾಕೊಂಡು ಹೇಳ್ಕೊಂಡು ಈ ರೀತಿ ಮಾಡ್ತಾ ಇದ್ದೀರಾ. ಹ್ಞೂ, ನಾನು ಗಲಾಟೆ ಮಾಡಿದ್ರೆ ಅಷ್ಟೇನೆ, ಎಲ್ಲ ನಿಂತ್ಕೊಂಡು ನೋಡ್ತಾ ಇರಬೇಕು. ನಾನು ನಿನಗಿನ ಗಲಾಟೆನೋ ನಿನಗಿನ ಜಾಸ್ತಿನೇ ನನಗೂ ಬಾಯ್ ಮಾಡಕ್ಕೆ ಬರುತ್ತೆ.
ಹ್ಞೂ ಮತ್ತೆ ನಾವು ಅಂತಾರೇನೆ, ನಾವು ಮರ್ಯಾದೆ ಕೊಟ್ವಿ. ಆ ನಮ್ಮ ಮೇಲೆ ಬಡವ್ರ ಹೊಟ್ಟೆ ಮೇಲೆ ಹೊಡಿತೀರಲ್ಲ ನೀವು. ಆ ಇಷ್ಟು ದೊಡ್ಡ ಹೋಟ್ಲು ಕಟ್ಟಿರ್ಬೋದು, ಆ ಬಡವರಾಗ್ಲೇಳು ಒಟ್ಟಿಗೆ ಅನ್ನನೇ ತಿಂಬೋದು. ನೀನು ಕೋಟ್ಯಾಧಿಪತಿ ಆಗಿದ್ರು ಬಡವರು ಎಂತಾರೆ ಆಗ್ಲೀನು ಒಟ್ಟಿಗೆ ಅನ್ನನೇ ತಿಂಬೋದು. ಹ್ಮ್ ಒಟ್ಟಿಗೆ ಅನ್ನ ತಿನ್ಬೇಕು. ಎಲ್ಲ ಏನು ಬಡವ್ರು ಏನು ಮಾಡ್ತಾರ ಅದನ್ನು ಎಲ್ಲ ಮಾಡಲೇಬೇಕು. ಹ್ಮ್ ಒಬ್ಬ ಮನುಷ್ಯನ ಮೇಲೆ ಏನು ಮಾಡ್ಬೇಕು ಅದನ್ನ ಮಾಡಬೇಕು. ಮನುಷ್ಯ ಮನುಷ್ಯನೇ. ಏನೋ ದುಡ್ಡು ಇಕ್ಕೊಂಡಿದ್ದೀನಿ ಅಂತ ಹೇಳಿ ಮೆರಿಬೇಡ. ಎಷ್ಟ್ರಾಗಿರ್ಬೇಕು ಅಷ್ಟ್ರಾಗಿರ್ಬೇಕು. ಬಾಯ್ ಮಾಡಬೇಡವಲೇ, ಬಾಯ್ ಮಾಡಬೇಡ. ಏನು ಬಾಯ್ ಮಾಡಿ ಎಲ್ಲಾರು ನಿಂತ್ಕೊಂಡು ನೋಡಿ ಇಲ್ಲೆಲ್ಲನ ವ್ಯಾಪಾರ ಕೆಡಿಸ್ಬೇಕು ಅಂತ ಮಾಡ್ತಾ ಇದೀಯಾ? ನಿನ್ನಂತವಳು ಕೆಡಿಸಿದ್ರೆ ಎಷ್ಟು ದಿನ ಎಷ್ಟು ಯಾವಾಗ ಕೆಡಿಸ್ತೀಯ ನೀನು? ಆ ಎಷ್ಟು ಕೆಡ್ಸಕ್ಕಾಗತ್ತೆ ಹೇಳು? ಮನುಷ್ಯ ಕೈಲಿಂದ ನಾವೊಬ್ರು ನಾಳು ಮಾಡ್ಬೇಕು ಅಂತ ಹೊರಟ್ರೆ ಎಷ್ಟು ಹಾಳು ಮಾಡ್ಬೋದು, ಎಷ್ಟು ಕೆಡಿಸ್ಬೋದು? ಆ ಏನು ಮಾಡೋಕ್ಕಾಗಲ್ಲ. ಹ್ಞೂ ಏನು ಮಾಡೋಕ್ಕಾಗಲ್ಲ. ಸುಮ್ಮನೆ ನೀನು ಹೇಳ್ಬೋದು, ಇವತ್ತು ನಾನು ನಿನ್ನ ಹೋಟ್ಲ ವ್ಯಾಪಾರ ಆಗ್ದಂಗೆ ಮಾಡ್ತೀನಿ, ಹಂಗೆ ಮಾಡ್ತೀನಿ, ಹಿಂಗೆ ಮಾಡ್ತೀನಿ ಅಂತ ನೀನು ಹೇಳ್ಬೋದು. ಆದ್ರೆ ನಿನ್ನ ಕೈಯಿಂದ ಅದು ಸಾಧ್ಯ ಇಲ್ಲ. ಹ್ಞೂ ಎಲ್ಲ ದೇವ್ರ ಕೈಯಾಗೈತೆ. ಮನುಷ್ಯರ ಕೈಲಿ ಆಗಂಗಿದ್ದಿದ್ರೆ ನಿನ್ನಂಥವಳು ನಿನ್ನೂ ಹಿಡಿಯೋಕ್ಕಾಗ್ತಾ ಇರಲಿಲ್ಲ. ಹ್ಞೂ ಮನುಷ್ಯರು ಅದಕ್ಕೆ ಮತ್ತೆ ದೇವರು ಯಾರಿಗೇನು ಕೊಡ್ಬೇಕು ಅದನ್ನ ಕೊಟ್ಟಿರ್ತಾನೆ. ನಿಮ್ಗಿಂತ ಜಂಬ ದೌಲತ್ಗೇನು ಕಡಿಮೆ ಇಲ್ಲ ನೀವು. ಅದಕ್ಕೆ ಮತ್ತೆ ಹ್ಞೂ ಹಿಂಗಿರೋದು ಅಲ್ಲ. ನಾವು ಬಡವರಾಗಿ ಕಷ್ಟಪಟ್ಟು ಮಾಡ್ಕೊಂಡು ತಿಂಬಕ್ಕೆ ಬಂದಿದ್ದೀವಿ, ಮಾಡ್ಕೊಂಡು ತಿನ್ಬೇಕೇ ಹೊರ್ತುನು ಇಂಥ ಅಲ್ಕ ಕೆಲಸ ಮಾಡಿದ್ರೆ ಅವ್ರಿಗೆ ಗೊತ್ತಾದ್ರೆ ನಾನು ಸುಮ್ಮನೆ ಬಿಡ್ತಾರೆ ಅಂತ ಸ್ವಲ್ಪನಾದ್ರೂ ಯೋಚನೆ ಮಾಡಿಲ್ಲ. ಥೂ ಹೋಗು. ಮಾಡ್ತೀನಿ ಮಾಡ್ತೀನಿ ನೋಡ್ಲೇಳು, ಎಲ್ಲ ನಿಂತ್ಕೊಂಡು ನೋಡ್ಲೇಳು. ನಾವೇನು ತಪ್ಪಿಸ್ಕೊಂಡು ಹೋಗಲ್ಲ, ಬರ್ತಾರ ಪೊಲೀಸ್ನವ್ರು, ಬರ್ಲೇಳು ಬರ್ಲೇಳು. ನಾವೇನಂತ ತಪ್ಪು ಕೆಲಸ ಮಾಡಿಲ್ಲ, ನಮ್ಗೇನು ಯಾರೇನು ಹೇಳ್ಕೊಟ್ಟು.
ಸರಿ ಆತು ಬಿಡು, ಸುಮ್ಮನಿರು ಪುಣ್ಯ. ಇವಾಗ ಇವ್ರ ತಮ್ಮ ಮಾತಾಡಿ ಯಾಕೆ ಟೆನ್ಷನ್ ತಗೊಂತೀಯ? ಹಾಂ, ಮಾತಾಡಲಿ ಬಿಡು. ಹ್ಞೂ, ಅವ್ರು ಎಷ್ಟಾನ ಮಾತಾಡಲಿ. ಈಗ ನಮ್ಮ ಹತ್ರ ಈಗ ಕ್ಯಾಮ್ರದಾಗೆಲ್ಲ ಇದ್ಮೇಲೆ ನಾವು ಯಾಕೆ ಟೆನ್ಷನ್ ತಗೋಬೇಕು? ಸುಮ್ಮನೆ ಇದ್ಬಿಡ್ಬೇಕು ಇವಾಗ. ಯಾಕೆ ಸುಮ್ಮನೆ ಕ್ಯಾಮ್ರಾದಲ್ಲಿ ಐತೆ ಅಂದಮೇಲೆ ಸುಮ್ಮನಾಗ್ಬಿಡ್ಬೇಕು.
ಅಲ್ಲ ನೋಡಿ ನಿಂತ್ಕೋಬೇಕು ಸುಮ್ಮನೆ. ಬಾಯ್ ಮಾಡಿದ್ರೆ ಯಾರೂ ಕೇಳಲ್ಲ ಇಲ್ಲಿ. ಪೊಲೀಸ್ ಬರೋವರೆಗೂ ಸುಮ್ಮನೆ ನೆಟ್ಟಗೆ ನಿಂತ್ಕ. ಸುಮ್ಮನೆ ಮಾತಾಡ್ಬಿಟ್ಟಿದೀಯ ಅಂದ್ರೆ ಸರಿ ಆಗೋದಿಲ್ಲ. ಮಾಡಿರೋದು ಅಲ್ಕ ಕೆಲಸ ಮತ್ತೆ ಮಾತಾಡ್ತಾಳೆ. ಬಾಯಿ ಮುಚ್ಕೊಂಡು ನಿಂತ್ಕೊಂಡ್ರೆ ಸರಿ. ಅಯ್ ನೀನೇನು ಬಾಯಿ ಮುಚ್ಕೊಂಡು ನಿಂತ್ಕಂತ ಹೇಳ್ಬೇಕಾಗಿಲ್ಲ. ನೀನು ಅಂತಾಳಿಂತಾಳಂತ ಮಾತಾಡ್ಬೇಡ ಕಣೆ. ಕೋಟಿಗಿದ್ರೆ ನಿನ್ನ ಮನೆಯಾಗಿರುತ್ತೆ, ನೀನು ಹೋಟ್ಲು ಮಾಡಿದ್ರೆ ನಿಂದು, ನೀನು ನನಗೇನು ಬರೋ ಭಾಗ್ಯವೇನಿಲ್ಲ. ಇಲ್ಲೋಡು, ನನ್ನ ನನ್ನ ಮಗ ನಂಬೋದು ಅದೆಲ್ಲ ಮಾಡಿಬಿಟ್ಟಿದೀಯ ಅಂದ್ರೆ ಸರಿ ಹೋಗೋದಿಲ್ಲ ನೋಡು. ಏನು ನೀವು ಮಾಡೋದು, ಏನು ನೀವು ಮಾತಾಡೋದು? ಓ ಏನು ನಮಗೇನೇನು ಇಲ್ಲದೆಲ್ಲ ಇದು ಮಾಡ್ತಾ ಇದ್ದೀರಾ? ನಾವು ಏನೋ ನೋಡೋಣ ಅಂತ ಹೋಗಿದ್ದು, ಏನೋ ಕಡಿಮೆ ಐತೆ ಅಂತ ಹೇಳಿ ಊಟಕ್ಕೆ ಇಟ್ಕೊಂಡ್ವ ಹಾಕಕ್ಕೆ ಹೋದ್ವಿ ಅಷ್ಟೇ. ಸ್ವಲ್ಪ ಉಪ್ಪು ಖಾರನ ಕಡಿಮೆ ಐತಲ್ಲ ಅಂತ ಹೇಳಿ ಹಾಕಿದ್ವಿ ಅಷ್ಟೇ. ಅಷ್ಟು ಬಿಟ್ಟರೆ ನಾವು ಇನ್ನೇನು ಮಾಡಿಲ್ಲ.
ಮಾಡಿಲ್ಲ, ಮಾಡಿಲ್ಲ ಮಾಡಿಲ್ಲ ಮಾಡಿಲ್ಲ. ನಮಗೆ ತಲೆ ಕೆಟ್ಟೈತೆ ಕಣಮ್ಮ. ಹ್ಞೂ, ನಿಮಗೆ ಎಲ್ಲ ಚೆನ್ನಾಗೈತೆ, ತಲೆ ಎಲ್ಲ ಚೆನ್ನಾಗೈತೆ, ನಮಗೆ ತಲೆ ಕೆಟ್ಟೈತೆ, ನಾವು ಇಂಥದ್ದು ಮಾಡ್ತೀವಿ. ಯಾಕೆ ಸುಮ್ಮನೆ ಇದ್ಬಿಡು, ಸುಮ್ಮನೆ ಮಾತಾಡಬೇಡ ಅಷ್ಟೇ.
ಎಲ್ಲ ಕೆಲಸದಾರು ಇದ್ದಾರೆ, ಅದು ಬಿಟ್ಬಿಟ್ಟು ನಮ್ಮ ಮೇಲೆ ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀರಾ ನೀವು? ಹಾಂ, ಎಲ್ಲ ಎಷ್ಟೊಂದು ಜನ ಇದ್ದಾರೆ, ಅವ್ರಿಗೂ ಹಂಗಾರೆ ಯಾರೂ ಹೇಳ್ಕೊಟ್ಟಿಲ್ವಾ? ಹಾಂ, ನಮ್ಗೆ ಯಾರು ಹೇಳ್ಕೊಟ್ಟವ್ರು? ನಮ್ಗೆ ಯಾರೂ ಹೇಳ್ಕೊಟ್ಟಿಲ್ಲಪ್ಪ. ಹಾಂ, ಯಾರ ಮೇಲೆ ನಿಮಗೆ ನಿಮ್ಗೆ ಯಾರ ಮೇಲೆ ದ್ವೇಷ ಆಯಿತು ಏನೋ ನಮಗೊಂದು ಗೊತ್ತಿಲ್ಲ.
ಒಂದು ಗೊತ್ತಿಲ್ಲ, ಗೊತ್ತಾಗಂಗೆ ಮಾಡಿಸ್ತೀನಿ ಇವಾಗ. ಇನ್ನೊಂದು ಸ್ವಲ್ಪ ಹೊತ್ತಿಗೆ ಗೊತ್ತಾಗುತ್ತೆ ನಮ್ಗೆ ಯಾರ ಮೇಲೆ ದ್ವೇಷ ಐತೆ, ನಿಮಗೆ ಯಾರು ಹೇಳ್ಕೊಟ್ಟವ್ರೆ, ಎಲ್ಲಿಂದ ಆಯಿತು, ಯಾಕಾಯಿತು ಎಲ್ಲ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಗೊತ್ತಾಗುತ್ತೆ. ಹ್ಞೂ, ಗೊತ್ತಾದಾಗ ಅವಾಗ ಹೇಳ್ಮಂತೆ, ಸರಿನಾ? ನನಗೆ ಗೊತ್ತಿಲ್ಲ ಯಾಕಾಯಿತು ಏನಾಯಿತು, ನಿಮ್ಗೆ ಯಾರು ಶತ್ರುಗಳು ಅದೆಲ್ಲ ಗೊತ್ತಾಗುತ್ತೆ. ಹ್ಞೂ, ಲೇ ಏನು ನಾಟಕ ಆಡ್ತಿಲ್ಲ, ಇಷ್ಟೆಲ್ಲ ಗೊತ್ತಾದಮೇಲೆ ಅದು ಯಾವಳು ಹೇಳ್ಕೊಟ್ಟವಳೆ ಅಂತ ಹೇಳಿ ನೀನು ಹೇಳಲೇಬೇಕು. ಹ್ಞೂ, ಇನ್ಯಾವಳು ಆ ರೀತಾನೇ ಹೇಳ್ಕೊಟ್ಟಿರ್ತಾಳೆ, ನಾನೇ ಹೇಳ್ತೀನಿ ಕೇಳು.
ರೀತಾನ? ರೀತಾ ಅಂದ್ರೆ ಯಾರು? ಆ ಅವಳು ಯಾವಳು ರೀತಾ ಅನ್ನೋಳ ಹೆಸರು ನಮಗೆ ಗೊತ್ತಿಲ್ಲ ಅಂತದ್ರಲ್ಲಿ ರೀತಾ ಅನ್ನೋಳು ಹೇಳ್ಕೊಟ್ಟವಳಂತೆ. ಹ್ಮ್, ನಮಗೆ ಆ ರೀತಾ ಅನ್ನೋ ಹೆಸರೇ ನಾವು ಕೇಳಿಲ್ಲ.
ನಮ್ಮ ಮನೆಯಾಗ ಯಾರೂ ಇಲ್ಲವೂ ಇಲ್ಲ, ನಮ್ಮ ನಮ್ಗೆ ಆ ಹೆಸ್ರು ನಾವು ಕೇಳೇ ಇಲ್ಲ. ಯಾರೋ ಏನೋ ರೀತಾ ಅಂದ್ರೆ ನಮ್ಗೇನು ಗೊತ್ತು?
ಎಷ್ಟು ನಾಟಕ ಆಡ್ತೀರಿ ನೋಡ್ ತಾಯಿ ಮಗ ಇಬ್ರು. ಆ ರೀತಾ ಅಂದ್ರೆ ಗೊತ್ತಿಲ್ಲ, ಪ್ರದೀಪ ಅಂದ್ರೆ ಗೊತ್ತಿಲ್ಲ ನಿಮ್ಗೆ. ಹ್ಮ್, ಪ್ರದೀಪ ಯಾರು ರೀತಾ ಯಾರು ಅಂತ ಹೇಳಿ ಗೊತ್ತಾಗುತ್ತೆ ನಿಮ್ಗೆ. ಹ್ಮ್, ಯಾರೋ ಅಂತ ಹೇಳಿ ಗೊತ್ತಾದ್ಮೇಲೆ ಹೇಳಿರಂತೆ, ಸರಿನಾ? ಗೊತ್ತಾದ್ಮೇಲೆ ಮಾತಾಡ್ರಿ. ಗೊ ಇವಾಗ ಗೊತ್ತಿಲ್ಲ ತಾನೇ, ಸುಮ್ಮನೆ ನಿಂತ್ಕೊಳ್ರಿ. ರೀತಾ ಪ್ರದೀಪ ಯಾರು ಅಂತ ಗೊತ್ತಿಲ್ಲ ಅಂತೆ. ಗೊತ್ತಿಲ್ಲ ಅಂದಮೇಲೆ ಬಾಯಿ ಮುಚ್ಕೊಂಡು ನಿಂತ್ಕೋಬೇಕು ಗೊತ್ತಾಗೋವರೆಗೂ.
ಸುಮ್ಮನೆ ಪಾಪ ಎಲ್ಲೋ ಇರೋರ್ನ ನಮಗೆ ಎಲ್ಲ ಇದು ಮಾಡ್ಕೊಂಡು ಈ ರೀತಿ ಎಲ್ಲನ ಏನೇನೋ ಮಾತಾಡ್ಕೊಂಡು ಈ ರೀತಿ ಎಲ್ಲ ಮಾತಾಡಬಾರ್ದು. ಹ್ಞೂ, ಒಬ್ರ ಬಗ್ಗೆ ಮಾತಾಡ್ಬೇಕಂದ್ರೆ ಸ್ವಲ್ಪ ಯೋಚನೆ ಮಾಡಿ ಮಾತಾಡಬೇಕು. ಅವ್ರ ಮನಸ್ಸಿಗೆ ಎಷ್ಟು ಬೇಜಾರಾಗುತ್ತೆ ನಾನು ಹಿಂಗೆ ಮಾತಾಡಿದ್ರೆ ಅಂತ ಯೋಚನೆ ಮಾಡಿ ಮಾತಾಡಬೇಕು. ಸುಮ್ಮನೆ ಬಾಯಿ ಐತೆ ಅಂತ ಹೇಳಿ ಸರ್ ಬಂದಂಗೆ ಮಾತಾಡಿದ್ರೆ ಯಾರೂ ಕೇಳಲ್ಲ. ಹಾಂ, ಬಾಯಿಗೆ ಬಂದಂಗೆ ಮಾತಾಡಬಾರ್ದು. ಯಾಕಲ್ಲ, ಯಾಕೆ ಇಷ್ಟೊಂದು ಗಲಾಟೆ ವರ್ಷ?
ಅಣ್ಣ ನೋಡೋಣ, ಆ ರೀತಾ ಅನ್ನೋಳು ಇವ್ರಿಗೆ ಹೇಳ್ಕೊಟ್ಬಿಟ್ಟು ಯಾವ ರೀತಿ ಎಲ್ಲ ಕೆಲಸ ಮಾಡಿದಾಳೆ ಅಂತೇಳಿ. ನಿನ್ನೆ ಎಷ್ಟೊಂದು ನಮಗೆ ನಮ್ಮ ಹೋಟೆಲಲ್ಲಿ ಲಾಸ್ ಆಯಿತು ಗೊತ್ತಾ? ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಮೇಲೆ ಲಾಸ್ ಆಗಿದೆ. ಆ ಲಾಸ್ ಆಗಿರೋದು ಏನಿದೆ ಅದನ್ನು ಕಟ್ಕೊಡ್ಬೇಕು ನೀವು. ನೀವೇ ಮಾಡಿರೋದು, ನೀವು ಮಾಡಿದಿರ ಅಂತ ನಾನು ಸಾಕ್ಷಿ ತೋರಿಸ್ತೀನಿ. ಸಾಕ್ಷಿ ತೋರಿಸಿದ ಮೇಲೆ ನೀವು ಮಾಡ್ಕೊಡೋದು ಕಲಿ.
ಅಯ್ಯ, ನಿಂದೊಳೆ ಚೆನ್ನಾಗೈತಲ್ಲ, ಏನ್ ನೀನ್ ಸಾಕ್ಷಿ ತೋರ್ಸೋದು? ಓ, ಅವೆಲ್ಲ ಬೇಡ ಕಣಪ್ಪ, ನಮ್ಮೇಲೆ ಸುಮ್ ಸುಮ್ಮನೆ ಗೋಬೆ ತೋರಿಸ್ಬೇಡ. ನಾವು ಬಡವರು, ನಮ್ಮ ಬಡವ್ರ ಹೊಟ್ಟೆ ಮೇಲೆ ಹೊಡಿಬೇಡ. ನಾವು ಹೆಂಗ ಮಾಡ್ಕೊಂಡು ತಿಂತೀವಿ. ಬಡವ್ರ ಹೊಟ್ಟೆ ಮೇಲೆ ಹೊಡೆದ್ರೆ ನಿಮ್ಗೆ ಒಳ್ಳೇದಾಗಲ್ಲ.
ಇಲ್ಲೋಡಮ್ಮ, ನೀನು ಉಪ್ಪು ಖಾರದ ಪುಡಿ ಇದನ್ನೆಲ್ಲ ಯಾಕೆ ಹಾಕಬೇಕಾಗಿತ್ತು? ಆ ರೀತ ಹೇಳ್ಕೊಟ್ಲು ಅಂತ ಹೇಳಿ ಅವಳೇ ತಾನೇ ನಿಮ್ಮ ಮನೇಲಿ ಕೆಲಸ ಕಳಿಸಿರೋದು. ಅವಳು ಕಳಿಸಿದಾಳೆ ಇಲ್ಲಿಗೆ ಎಂಬುದು ನಮಗೆ ಭಾಳ ಚೆನ್ನಾಗಿ ಗೊತ್ತೈತೆ. ಹಾಂ, ಎಲ್ಲ ಗೊತ್ತಿರೋ ಅಂಥ ವಿಷಯನೇ. ಇವನು ಬೇರೆ ಯಾರೋ ಒಬ್ಬ ಬಂದ, ಹ್ಞೂ ನೀವೆಲ್ಲ ಸಾಲದು ಅಂತ ಇವನ್ನೊಬ್ಬನ ಬೇರೆ ಕರ್ಸ್ಕೊಂಡಿದ್ದೀರಿ.
ಈ ಹೋಟೆಲ್ ಓನರ್ ಅವರೇನೆ, ಬೇರೆ ಯಾರು ಅಲ್ಲ. ಬೇರೆ ಯಾವನೋ ಬಂದ ಅಂತ ಹೇಳಿ ಮಾತಾಡ್ತೀಯಲ್ಲ ಲೋಫರ್, ಮಾತಾಡ್ಬೇಡ ನೋಡು.
ಏಯ್, ನೀನ್ ಲೋಪಾರ ಸರಿಯಾಗಿ ಮಾತಾಡು. ಹ್ಞೂ, ಹಂಗೆಲ್ಲ ಮಾತಾಡ್ಬೇಡ ಸುಮ್ಮನೆ. ನನ್ನ ಮಗನ ಬಗ್ಗೆ ಹಂಗೆಲ್ಲ ಮಾತಾಡ್ಬೇಡ ನೀನು.
ನೋಡಿ ಅಮ್ಮ ಏನು ಜೋರು ಮಾಡುತ್ತೆ, ಎಲ್ಲರೂ ನಿಂತ್ಕೊಂಡು ನೋಡಲಿ ಅಂತ ಹೇಳಿ. ಅಲ್ಲ, ಹೊರ್ಗಡೆ ಯಾಕೆ ಕರ್ಕೊಂಬಂದ್ರಿ? ಸುಮ್ಮನೆ ಇಲ್ಲಿ ಇವ್ರು ಬಾಯ್ ಮಾಡೋದು, ನೀವು ಬಾಯ್ ಮಾಡೋದು ಎಲ್ಲ ಸುಮ್ಮನೆ ಜನ ನೋಡ್ಬಿಟ್ಟು ಏನಪ್ಪ ಇದು ಹೊಸ ಹೋಟೆಲ್ ಮನೇನೂ ಓಪನ್ ಮಾಡಿದ್ರು, ಹೋಟೆಲ್ ಮುಂದೆ ಗಲಾಟೆ ಸ್ಟಾರ್ಟ್ ಆಗೈತೆ ಅಂತ ಹೇಳಿ ಜನ ಎಲ್ಲನ ನೋಡಂಗೆ ಮಾಡ್ತಾ ಇದ್ದೀರಲ್ಲ. ಹಾಂ, ಗೊತ್ತಾಗೋದಿಲ್ವ? ಇಲ್ಲಡಮ್ಮ, ನಿಮ್ಮ ಕೆಲಸ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ಬರಬೇಡಿ, ಸರಿನಾ? ಆದರೆ ನೀವು ಇಂಥ ಕೆಲಸ ಮಾಡಬಾರ್ದು ಬೇರೆಯವ್ರ ಮಾತು ಕೇಳ್ಬಿಟ್ಟು.
ಹೆಂಗ ದುಡ್ಕೊಂಡು ತಿಂತಾ ಇದ್ದಾರಲ್ಲ, ಮಾಡ್ಕೊಂಡು ಅಂದಕ್ಕೆ ನೀರು ಒಯ್ಬಾರ್ದಮ್ಮ. ಹ್ಞೂ, ನಿನಗೆ ಊಟಕ್ಕೆ ಇಕ್ಲಿಲ್ಲ ಅಂದರೂ ಪರವಾಗಿಲ್ಲ, ಊಟ ಮಾಡೋ ಅಂದಕ್ಕೆ ನೀರು ಒಯ್ಬಾರ್ದು ಯಾವತ್ತೂ. ನೀನು ಇಕ್ಲಿಲ್ಲ ಅಂದರೂ ಪರವಾಗಿಲ್ಲ, ಇರೋದನ್ನಾದರೂ ಉಣ್ಕೊಂಡು ಹೊಟ್ಟೆ ತುಂಬಾನ ನಿಮ್ಮದೇ ಜೀವನ ಮಾಡ್ತಾರೆ. ಆದರೆ ತಿನ್ನ ಅಂದಕ್ಕೆ ನೀರು ಇದೆಯಲ್ಲ ನೀನು, ಅದನ್ನ ಯಾರಿಗಾದ್ರೂ ತಿನ್ನಕ್ಕೆ ಬರುತ್ತಾ ಮತ್ತೆ? ಹಾಂ, ಹಿಂಗೆ ತಿಂಬ ಅಂದಕ್ಕೆ ಉಪ್ಪುನು ಖಾರದ ಪುಡಿ ಬೆರೆಸಿದ್ರೆ ಮತ್ತೆ ಅದು ಯಾರಿಗಾನ ಬರುತ್ತಾ ಉಪಯೋಗಕ್ಕೆ? ಉಳಿದ್ರೆ ಹಾಂ ಏನಾದ್ರೂ ಬಿಡು, ಇನ್ನೂ ಯಾರಿಗಾದ್ರೂ ಕೊಡೋಣ ಅಂತ ಹೇಳಿ ತೊಗೊಂಡೋಗಿ ಯಾರಾದರೂ ರೋಡ್ ಸೈಡ್ನಾಗ ಇರ್ತಾರಲ್ಲ, ಭಿಕ್ಷೆ ಬಿಡ್ತಾ ಇರ್ತಾರಲ್ಲ, ಅವ್ರಿಗಾದ್ರೂ ಕೊಟ್ಟು ಬರೋನು. ಹ್ಞೂ, ನಾನು ಅದೇ ಹೇಳಿರೋದು ಇವನಿಗೆ. ಏನಾದ್ರೂ ಹೋಟೆಲಲ್ಲಿ ಉಳ್ದಿರೋ ಅಂಥದ್ದೆಲ್ಲನ ಚೆನ್ನಾಗಿರೋದು, ಅಳಸಿಲ್ಲದ್ದಲ್ಲ, ಉಳು ಎಲ್ಲ ಉಳ್ದೇ ಇರುತ್ತಲ್ಲ, ಅದನ್ನು ವೇಸ್ಟ್ ಮಾಡೋದ್ಕಿನ್ನ ತೊಗೊಂಡೋಗಿ ರೋಡ್ ಸೈಡ್ನಾಗೆ ಹಿಂಗೆ ಯಾರಾದರೂ ಭಿಕ್ಷೆ ಬೇಡೋ ಅಂಥವ್ರು ಯಾರಾದರೂ ಇರ್ತಾರೆ, ಹಸುಗಳು, ದನ ಕರುಗಳು, ನಾಯಿ ನರಿಗಳು ಎಲ್ಲ ಇರ್ತವೆ, ತೊಗೊಂಡೋಗಿ ಅಲ್ಲಿಗೆ ಹಾಕು ಬಾ ಅಂತ ಹೇಳಿದ್ದೀನಿ. ಹ್ಞೂ, ಇವನಿಗೆ ಆ ಥರ ಆದರೂ ಮಾಡ್ತಾರೆ. ಅದನ್ನು ನೀವು ಮಾಡಿರೋ ಅಂಥ ಕೆಲಸನ ದನ ಕರುಗಳಿಗಾಗಲಿ, ಹಾಂ ಯಾರಿಗೇ ಆಗಲಿ, ಪ್ರಾಣಿಗಳಿಗೂ ಇಕ್ಕೋದಕ್ಕೆ ಮನ್ಸು ಬರೋದಿಲ್ಲ. ಆ ರೀತಿ ಮಾಡಿದ್ದೀರ. ಆ ರೇಂಜಿಗೆ ನೀವು ಅದನ್ನು ಕೆಡ್ಸ್ ಕಲ್ಲು ಹಾಕಿದಿರಲ್ಲ ಊಟನೆಲ್ಲನ, ಅದ್ರಕ್ಕೆಲ್ಲನ ಏನೇನೋ ಹಾಕೋದು, ಹಾಂ ಎಲ್ಲ ಹೆಂಗೆ ಮಾಡಿದ್ದೀರ, ಜಿರಳೆ ಹಾಕೋದು, ಸೀಮೆ ಹಾಕೋದು, ಈ ರೀತಿ ಎಲ್ಲ ಮಾಡಿದ್ದೀರ.
ಬಾಯಿಗೆ ಬಂದಂಗೆ ಮಾತಾಡ್ತಾ ಇದಾರೆ ಮಾವ ಅವಾಗಿಂದನೂ. ಇನ್ನು ಜನ ನೋಡ್ಲಿ, ಇನ್ನು ಗಲಾಟೆ ಎಲ್ಲ ಇಲ್ಲೆಲ್ಲ ನಿಂತ್ಕೊಂಡು ನೋಡ್ಲಿ ಅಂತ, ರೋಡಲ್ಲೆಲ್ಲ ಜನ ಸೇರ್ಕೊಳ್ಳಿ, ಏನೋ ಗಲಾಟೆ ಆಗ್ತೈತೆ ಅಂತ ಇನ್ನು ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾರೆ. ಮನೆ ಮತ್ತೆ ನಿನ್ನ ಹತ್ರ ಅನ್ನಿಸ್ಕೊಂಡು ನಾನು ಸುಮ್ಮನಿರ್ತೀನಿ ಅಂತ ತಿಳ್ಕೊಂಡಿದೀಯ? ಏನು ನಿನ್ನ ಮನೆ ಮನೀಗ ಬಾಗ್ಲಿಗೆ ನಾನೇನೇನು ಎದ್ದಾಗ ಬೈನಾಗ ಏನು ಸುತ್ತಾರ್ಕೊಂಡು ಬರೋದಿಲ್ಲ. ಇಲ್ಲಿ ನೋಡಿ, ನಾನು ನಮ್ಮನ್ನ ನಾವು ಉಣ್ತೀವಿ ಬೆಳಗ್ಗೆ ಸಾಯಂಕಾಲ, ನಾವು ಕೂಲಿ ಮಾಡೋದ್ರಲ್ಲಿ ನಾನು ನಿನಗಿನ್ನ ಚೆನ್ನಾಗಿರೋದೇ ಊಟ ಮಾಡ್ತೀವಿ. ನಾವು ದಿನ ಮೊಟ್ಟೆ ಬಿಸ್ಕೊಂಡು ತಿಂತೀವಿ, ಹ್ಞೂ ದಿನ ಬಾಳೆಹಣ್ಣು ತಿಂತೀವಿ, ದಿನಾನ ನಾವು ಆ, ದಿನ ಹಾಲೆ ಕುಡಿಯೋದು. ನಾವೇನು ಟೀ ಕಾಫಿ ಕುಡಿಯಲ್ಲ, ನಾವು ಹಾಲೆ ಕುಡಿಯೋದು. ನಾವು ಬಡವರಾಗ್ಲೇಳು, ನೀನು ಸೌಕಾತಿ ಆಗಿರ್ಬೋದು, ನಿನಗಿನ್ನ ನಾವು ಚೆನ್ನಾಗಿರೋದು ಗೊತ್ತಾ? ಬಡವರಂತ ಹೇಳಿ ಕೀಳಾಗಿ ನೋಡ್ಬೇಡ ನೀನು ನಮ್ಮನ್ನ. ಬಡವರು ಅಂತ ಹೇಳಿ ಹೆಂಗ್ ಬೇಕು ಹಂಗಿದ್ ಮಾಡಬೇಡ. ಓ ಸುಮ್ಮನಿರತ್ ಕಲಿ ನೋಡು. ಕರ್ಸ್ಬಿಟ್ರೆ ನಾನು ಎಲ್ಲಾರನ್ನೂ ಕಂಡಿದ್ದೀನಿ. ನಾನು ಬೇಕಾ ಯಾರು ಬೇಕಾದ್ರೂ ನಮ್ಮ ಕಡೆಗಳವ್ರನ್ನ ಕರೆಸ್ಬಿಟ್ರೆ ಅಷ್ಟೇ ನಿನಗೆ.
ಅಮ್ಮ, ಸುಮ್ಮನೆ ಯಾಕೆ ಬಾಯಿ ಮುಚ್ಕೊಂಡು ನಿಂತ್ಕ, ಸರಿನಾ? ಪೊಲೀಸ್ನವ್ರು ಬರೋವರೆಗೂ ನೀನು ಮಾತಾಡಬೇಡ, ಸುಮ್ಮನಿರು ಪುಣ್ಯ, ನೀನು ಮಾತಾಡಬೇಡ. ಎಮ್ಮ ಎಷ್ಟಾನ ಮಾತಾಡ್ಕೊಂಬ್ಲೇಳು.
ಅಲ್ಲ, ಏನು ಹಂಗೆ ನಮಗೇನು ಇದು ಮಾಡ್ಕೊಬಿಟ್ಟವ್ರೆ, ಹಂಗೆ ಮಾಡ್ತೀರಾ ಹಿಂಗೆ ಮಾಡ್ತೀರಾ ಎಲ್ಲ ಏನೇನೇನೆಲ್ಲ ನಮ್ಮ ಮೇಲೆ ಇಲ್ಲದೆಲ್ಲ ಗೂಬೆ ಕೂರಿಸ್ತಾ ಇದ್ದಾರಲ್ಲ, ಮತ್ತು ನನಗೆ ಸಿಟ್ಟು ಬರೋಕ್ಕಿಲ್ಲ. ನಮ್ಮ ಅಮ್ಮನ ಮೇಲೂ ನಮ್ಮ ಮೇಲೂ ಇಲ್ಲದೆಲ್ಲ ಮಾತಾಡ್ತಾ ಇದ್ದೀರಲ್ಲ, ನಿಮ್ಗೇನು ಅನ್ಸೋಣ? ಹಿಂಗೆ ಮಾತಾಡಿದ್ರೆ ಅವ್ರ ಮನಸ್ಸಿಗೆ ಎಷ್ಟು ಬೇಜಾರಾಗುತ್ತೆ ಅಂತ ಅನ್ಸೋದು ಬೇಡವಾ? ಸುಮ್ಮ ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡಿದ್ರೆ ಎಲ್ಲರಿಗೂ ಬೇಜಾರಾಗೇ ಆಗುತ್ತೆ. ಸ್ವಲ್ಪ ಯೋಚನೆ ಮಾಡಿ ಮಾತಾಡ್ಬೇಕು ಏನು ಮಾತಾಡಿದ್ರು.
ಹೋಟೆಲ್ ಮುಂದೆ ಅವಾಗಿಂದನೂ ಬಾಯ ಬಾಯ್ ಮಾಡ್ತಾ ಇದ್ದಾರೆಲ್ಲ ನೋಡ್ಲಿ ಅಂತ. ಹ್ಞೂ ನೋಡ್ಲಿ, ಏನಾದ್ರೂ ಎಡವಟ್ಟಾಗ್ಲಿ ಅಂತ ಮಾಡ್ತಾ ಇದ್ರಲ್ಲ, ಎಷ್ಟಿರ್ಬೇಡ ನೋಡ್ರಿ ಇವ್ರಿಗೆ ಹೆಂಗೆ ಮಾ ಮಾತಾಡ್ತಾ ಇದ್ದಾರೆ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.